ಕುಮಟಾದ ಕಲಾ ಗಂಗೋತ್ರಿ ಆಶ್ರಯದಲ್ಲಿ ದಿವಂಗತ ದುರ್ಗಾದಾಸ ಗಂಗೊಳ್ಳಿ ಪ್ರಶಸ್ತಿಯನ್ನು ಈ ವರ್ಷ ಪ್ರಖ್ಯಾತ ಹಿರಿಯ ಯಕ್ಷಗಾನ ಕಲಾವಿದರಾದ ಗೋಪಾಲ್ ಆಚಾರ್ಯ ತೀರ್ಥಹಳ್ಳಿ ಅವರಿಗೆ ಪ್ರದಾನ ಮಾಡಲಾಯಿತು. ಕಲಾಗಂಗೋತ್ರಿಯ ಸಂಸ್ಥಾಪಕ, ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತ ದಿವಂಗತ ದುರ್ಗಾದಾಸ ಗಂಗೊಳ್ಳಿಯವರ ಸ್ಮರಣಾರ್ಥ ಪ್ರತಿ ವರ್ಷ ನೀಡಲಾಗುತ್ತಿರುವ ಈ ಪ್ರಶಸ್ತಿಯನ್ನು ಕುಮಟಾ ಜಾತ್ರಾ ಪ್ರಯುಕ್ತ ಮಡಕೆ ಮೈದಾನದಲ್ಲಿ ಏರ್ಪಡಿಸಿದ ಪೆರ್ಡೂರು ಮೇಳದ ಯಕ್ಷಗಾನ ವೇದಿಕೆಯಲ್ಲಿ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಹೇಶ್ ಮಾಸ್ತಿ, ಹರಿಕಾಂತ ಅಘನಾಶಿನಿ, ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ವಸಂತ ಹೆಗಡೆ ತಲಗೋಡ್ ಹಾಗೂ ನಿವೃತ್ತ ಅಭಿಯಂತರರಾದ ದಾಮೋದರ್ ಶೆಟ್ಟಿ ಇವರನ್ನು ವಿಶೇಷ ಸಾಧನೆಗಾಗಿ ಸನ್ಮಾನಿಸಲಾಯಿತು. ದುರ್ಗಾದಾಸ ಗಂಗೊಳ್ಳಿ ಪ್ರಶಸ್ತಿ ಸ್ವೀಕರಿಸಿದ ಗೋಪಾಲ್ ಆಚಾರ್ಯ ತೀರ್ಥಹಳ್ಳಿಯವರು, ಯಕ್ಷಗಾನ ನನಗೆ ಪ್ರಖ್ಯಾತಿಯನ್ನು ತಂದುಕೊಟ್ಟ ಕನ್ನಡ ನಾಡಿನ ಹೆಮ್ಮೆಯ ಕಲೆಯಾಗಿದೆ. ದುರ್ಗಾದಾಸ ಗಂಗೊಳ್ಳಿಯವರು ಯಕ್ಷಗಾನ ಕಲೆ ಹಾಗೂ ಕಲಾವಿದರ ಪೋಷಕರಾಗಿದ್ದರು. ಅವರ ತತ್ವ ಆದರ್ಶಗಳನ್ನು ಅವರ ಅಕಾಲಿಕ ಅಗಲುವಿಕೆಯ ನಂತರವೂ ಮುಂದುವರಿಸಿಕೊಂಡು ಬಂದಿರುವುದು ಕಲಾಗಂಗೋತ್ರಿ ಬಳಗದ ಅಮೂಲ್ಯ ಸಾಧನೆಯಾಗಿದೆ. ಈ ಪರಂಪರೆ ಹೀಗೆಯೇ ಮುಂದುವರಿಯಲಿ ಎಂದು ಹಾರೈಸಿದರು. ಈ ಪ್ರಶಸ್ತಿ ಪ್ರದಾನ ಸಮಾರಂಭದ ಉದ್ಘಾಟಕರಾದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಗಜಾನನ್ ಪೈ ಮಾತನಾಡಿ, ಯಕ್ಷಗಾನ ಕಲೆ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಪರಿಚಯಿಸಲು ಕಲಾಗಂಗೋತ್ರಿಯಂತೆ ನಾವೆಲ್ಲರೂ ಪ್ರೋತ್ಸಾಹ ಹಾಗೂ ಸಹಕಾರ ನೀಡಬೇಕಾದ ಅಗತ್ಯವಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಲಾಗಂಗೋತ್ರಿಯ ಗೌರವಾಧ್ಯಕ್ಷರಾದ ಶ್ರೀಧರ್ ನಾಯ್ಕ್ ಮಾತನಾಡಿ, ತಮ್ಮ 3 ದಶಕಗಳ ಯಕ್ಷಗಾನ ಸಂಘಟನೆ ಅನುಭವದಲ್ಲಿ ಹಲವಾರು ಖ್ಯಾತ ಕಲಾವಿದರ ಪರಿಚಯವಾಗಿತ್ತು. ಇವರಲ್ಲಿ ಈಗ ದುರ್ಗಾದಾಸ ಗಂಗೊಳ್ಳಿ ಪ್ರಶಸ್ತಿ ಪುರಸ್ಕೃತರಾದ ಗೋಪಾಲ್ ಆಚಾರ್ಯ ನೃತ್ಯ, ಅಭಿನಯ, ವಾಕ್ಚಾತುರ್ಯ ಹಾಗೂ ಶ್ರೇಷ್ಠ ವ್ಯಕ್ತಿತ್ವದ ಬಗ್ಗೆ ಕೊಂಡಾಡಿದ್ರು. ಅತಿಥಿಗಳಾಗಿ ಆಗಮಿಸಿದ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿಯವರು ಮಾತನಾಡಿ, ತನ್ನ ಸಾಮಾಜಿಕ ಸೇವೆಗೆ ಹಾಗೂ ತನ್ನ ಈ ಮಟ್ಟದ ಬೆಳವಣಿಗೆಗೆ ದುರ್ಗಾದಾಸ ಗಂಗೊಳ್ಳಿಯವರೇ ಸ್ಫೂರ್ತಿಯಾಗಿದ್ದಾರೆ. ಯಕ್ಷಗಾನದಲ್ಲಿ ವಿಶಿಷ್ಟ ಉಪಯೋಗಗಳೊಂದಿಗೆ ಪ್ರದರ್ಶನ ಏರ್ಪಡಿಸಿ ಕಲಾರಸಿಕರಿಗೆ ರಸದೌತಣ ನೀಡುತ್ತಾ ಬಂದಿದೆ. ತಾನು ಕೂಡ ಕಲಾ ಗಂಗೋತ್ರಿಯ ಸದಸ್ಯ ಎಂಬುದಕ್ಕೆ ಹೆಮ್ಮೆ ಪಡುತ್ತೇನೆ ಎಂದರು. ಶ್ರೀನಿವಾಸ್ ಕುಲಕರ್ಣಿ ಚಾರಿಟೇಬಲ್ ಟ್ರಸ್ಟ್ ಕಾರ್ಯದರ್ಶಿ ಸತೀಶ್ ನಾಯ್ಕ್ ತಮ್ಮ ಸಂಸ್ಥೆಯ ಮೂಲಕ ವಿದ್ಯಾರ್ಥಿಗಳಿಗೆ, ಕಲಾವಿದರಿಗೆ ಆರ್ಥಿಕ ನೆರವು ನೀಡುತ್ತಿರುವ ಬಗ್ಗೆ ತಿಳಿಸಿದರು. ಸನ್ಮಾನಿತರಾದ ವಸಂತ ಹೆಗಡೆ, ದಾಮೋದರ್ ಶೆಟ್ಟಿ ಅನಿಸಿಕೆ ವ್ಯಕ್ತಪಡಿಸಿದರು. ಕಲಾ ಗಂಗೋತ್ರಿಯ ಪ್ರಧಾನ ಕಾರ್ಯದರ್ಶಿಗಳು, ವಿಶ್ರಾಂತ ಪ್ರಾಧ್ಯಾಪಕರು, ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ಡಾಕ್ಟರ್ ಎಂಆರ್ ನಾಯಕ ಇವರು ಸರ್ವರನ್ನು ಸ್ವಾಗತಿಸಿ ಕಲಾಗಂಗೋತ್ರಿ ನಡೆದು ಬಂದ ಸಾಧನೆ ವಿವರಿಸಿ ಕಲಾಭಿಮಾನಿಗಳ ತುಂಬು ಹೃದಯದ ಸಹಕಾರವನ್ನು, ದುರ್ಗಾದಾಸ ಗಂಗೊಳ್ಳಿ ಕುಟುಂಬದ ಸಹಕಾರವನ್ನು, Manipal Circle Canara Bank general manager MG Pandit ಇವರ ಪ್ರಾಯೋಜಕತ್ವ ಸಹಕಾರವನ್ನು ಸ್ಮರಿಸಿದರು. ಪುರಸಭೆಯ ಸದಸ್ಯರಾದ ಎಂಟಿ ನಾಯ್ಕ್ ಹಾಗೂ ವಸಂತ್ ಪಂಡಿತ್ ಸನ್ಮಾನ ಪತ್ರವನ್ನು ವಾಚಿಸಿದರು. ಕಲಾಗಂಗೋತ್ರಿಯ ಖಜಾಂಚಿ ವಿಶ್ರಾಂತ ಪ್ರಾಚಾರ್ಯರಾದ ಡಾಕ್ಟರ್ ಜಿಎಸ್ ಭಟ್ ನಿರೂಪಿಸಿದರು. ಸದಸ್ಯರಾದ ರಾಮು ಅಡಿ ವಂದನಾರ್ಪಣೆ ಮಾಡಿದರು. ರವಿ ನಾಯ್ಕ್, ನಾಗರಾಜ್ ಆಚಾರ್ಯ, ಅಶೋಕ್ ಗೌಡ, ವೆಂಕಟೇಶ್ ಹೆಗಡೆ, ಗಣಪತಿ ಹೆಗಡೆ ಇನ್ನಿತರ ಸದಸ್ಯರು ಸಹಕರಿಸಿದರು.
ನಂತರ ಪೆರ್ಡೂರು ಮೇಳದಿಂದ ಹನುಮ ಸಂಜೀವಿನಿ ಹಾಗೂ ಪವಿತ್ರ ಪದ್ಮಿನಿ ಪ್ರಸಂಗಗಳು ಪ್ರದರ್ಶನಗೊಂಡಿತು. ಈ ಬಾರಿ 100 ಅಡಿಗಳ ಮೇಲಿಂದ ಹನುಮಂತನ ಸಂಜೀವಿನಿ ಪರ್ವತವನ್ನು ಹೊತ್ತು ವೇದಿಕೆಗೆ ಇಳಿದು ಬರುವ ಆಕರ್ಷಕ ಸನ್ನಿವೇಶದಲ್ಲಿ ಹನುಮಂತನ ಪಾತ್ರವನ್ನು ಕಲಾ ಗಂಗೋತ್ರಿಯ ಅಧ್ಯಕ್ಷರು, ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ಗಣೇಶ್ ಭಟ್ ಬಗ್ಗೋಡ್ ಇವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪ್ರೇಕ್ಷಕರು ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂಬ ಘೋಷಣೆ ಮೂಲಕ ಯಕ್ಷಗಾನವನ್ನು ಸ್ವಾದಿಸಿದರು. Canara Plus News, Kumta.